ಎಲ್ರಿ ಹೋಗಿದ್ರಿ ಸಡ್ಮೆ ವಾಸಿಸಿದ್ರೆ ನಿಮ್ಗೆ ವಾಸ್ರಿ ಕೇಳಕ್ ಕೇಳಿದ್ರಿ ಕೋಲಾರಿಗೆ ಬಂದಾಗ ಏನ್ ಹೇಳ್ಬೋದಿದ್ರು ನಿಮ್ಗೆ ಏನ್ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದೀರಾ ಯಾರು ಮಾಡ್ತಾ ಇದ್ದೀರಾ ನೀವು ಉದ್ ದಬ್ಲ್ಯೂ ಡಿಪಾರ್ಟ್ಮೆಂಟ್ ನಾನು ಲಾಸ್ಟ್ ಟೈಮೇ ತಮಗೆ ಹೇಳಿದ್ದೇನೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ ಕೋಲಾರಕ್ಕೆ ಬಂದು ಕೋಲಾರಲ್ಲಿ ಕೂತ್ಕೊಂಡ್ರೆ ನಿಮ್ಮ ಹತ್ರ ಮಾತಾಡಿದ್ದೇನೆ ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ ಯಾರತ್ರ ಅಧಿಕ ಪುಸ್ತಕ ಈ ತರ ಮಾಡ್ತಾ ಇರೋದು ನೀವು ಏನು ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತು ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ ನಿಮ್ಮ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು ಏನ್ ಪ್ರೋಗ್ರೆಸ್ ಮಾಡಿದೀವಿ ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರನ ನನ್ನ ಸರ್ ನಾನು ಕೋಲಾರಿಗೆ ಬಂದಾಗ ಏನ್ ಹೇಳ್ಬೋದ ನಿಮ್ಗೆ ಸ್ನ್ಯಾಪ್ ಇದೆ ಇದೆಯೇನ್ರಿ ಮಿನಿಟ್ಸ್ ಆಫ್ ದ ಮೀಟಿಂಗ್ ತೆಗೆದು ಕಳಿಸ್ಬೇಕಾ ನಿಮಗೆ ಸುನೀಲ್ ಲಾಸ್ಟ್ ಟೈಮ್ ವಿಡಿಯೋ ಕಾನ್ಫರೆನ್ಸ್ ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಅಲ್ವಾ ಇರುತ್ತ ಇವೆ ನನಗೆ ಆವತ್ತು ಇವರಿಗೆ ಕೊಟ್ಟಿದೆ ಎರಡನೇದು ಕೋಲಾರಿಗೆ ಹೋದಾಗ ಏನ್ ಸೂಚನೆ ಕೊಟ್ಟಿದೆ ಅದಕ್ಕೆ ಅವರು ಏನ್ ಮಾಡಿದ್ದಾರೆ ನಂಬರ್ ಒನ್ ನಂಬರ್ ಟೂ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಸ್ಟಾರ್ಟ್ ಆಗಿ ಅರ್ಧ ಗಂಟೆ ಆದರೂ ಕೂಡ ಇವರು ಮೀಟಿಂಗ್ ಬಂದಿಲ್ಲ ಎರಡಕ್ಕೂ ಸೇರಿ ನೀವು ನೋಟ್ ಪುಟ್ ಅಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ ಒಳ್ಳೆ ಮಾತಿಗೆ ಗೌರವ ಇವರಿಗೆ ವಯಸ್ಸಿಗೆ ಗೌರವ ಕೊಟ್ರು ಇವ್ರಿಗೆ ಗೌರವ ತಗೊಳ್ಳೋದು ಗೊತ್ತಿಲ್ಲ ಓದ ಬಿಸಿಯಲ್ಲಿ ಇವ್ರ ಹತ್ರ ಮಾತಾಡಿದ್ದಾರೆ ಕೋಲಾರಲ್ಲಿ ಹೋಗಿ ಮಾತಾಡಿದೆ ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಅಂತ ಯಾಕೆ ನಿಮ್ಗೆ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಯಾರು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು ಬೇರೆ ಯಾವುದೋ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾ ಇದ್ದೀರಾ ಮಾಡಿದ್ದೀರಾ ನೀವು ಆಗಿದೆ ಹೋಗಿ ನಾನು ಮಾಡಿದ್ದೀನಿ ಒಂದೂವರೆ ತಿಂಗಳ ಹಿಂದೆ ಹೇಳಿದ್ದೀರಾ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡಿದ್ದೀರಾ ತೆಗೆದುಕೊಳ್ಳಿ ಮೈನಾಗ ಪ್ರಜ್ಞೆ ಇಟ್ಕೊಳ್ಳಿ ನೀವೇನು ಮಾತಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ ನನಗೆ ಜ್ಞಾಪಕ ಇದೆ ಏನ್ ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನಗೆ ಕೆಲಸ ಇಲ್ಲ ಅಂತ ತಿಳ್ತಿದ್ದೀರಾ ನನಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ಮನೆ ನಾನು ಏನು ಟೀಟೆ ತೀರಿಸಿಕೊಳ್ಳಲಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ ಸೆಪ್ಟೆಂಬರ್ ಆಯಿತು ಅಕ್ಟೋಬರ್ ಆಯಿತು ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ ಬಿಡಿ ಆಯ್ತು ನಿಮ್ಮ ಹತ್ರ ಮಾತಾಡಿ ನಾನು ಇನ್ನು ಹೆಚ್ಚಿಗೆ ಇದು ಮಾಡಲಿಕ್ಕಿಲ್ಲ